ಭಾರತ ಮತ್ತು ಅಮೆರಿಕ ನಡುವೆ ಬಹುನಿರೀಕ್ಷಿತ ವ್ಯಾಪಾರ ಒಪ್ಪಂದದ ಕುರಿತು ಕೇಂದ್ರ ವಾಣಿಜ್ಯ ಸಚಿವ piyush goyal ಇವತ್ತು ಸಂಸತ್ನಲ್ಲಿ ವಿವರಣೆಯನ್ನು ನೀಡಿದ್ದಾರೆ. ಹೇಗಾಯಿತು, ಏನು ಎತ್ತ ಎಲ್ಲದರ ಬಗ್ಗೆ ಹೇಳಿದ್ದಾರೆ. ಒಪ್ಪಂದದಲ್ಲಿ ಭಾರತದ ಕೃಷಿ ಮತ್ತು ಹೈನುಗಾರಿಕೆ ಮತ್ತಿತರ ಸೂಕ್ಷ್ಮ ವಲಯಗಳ ಹಿತಾಸಕ್ತಿ ಕಾಪಾಡುವಲ್ಲಿ ಯಶಸ್ವಿಯಾಗಿದೆ ಅನ್ನೋದಾಗಿ ಹೇಳಿದ್ದಾರೆ. ವ್ಯಾಪಾರ ಒಪ್ಪಂದಕ್ಕೆ ಅಂತಿಮ ರೂಪ ನೀಡುವುದಕ್ಕೆ ಎರಡೂ ದೇಶಗಳಿಗೆ ಸುಮಾರು ಒಂದು ವರ್ಷ ಕಾಲಾವಕಾಶ ಬೇಕಾಯಿತು. ಮಾತುಕತೆ ವೇಳೆ ಭಾರತ ತನ್ನ ಆರ್ಥಿಕತೆ ಬೆನ್ನೆಲುಬಾಗಿರುವಂತಹ ಕೃಷಿ ಮತ್ತು ಡೈರಿ ಕ್ಷೇತ್ರಗಳ ಮೇಲೆ ಹೆಚ್ಚಿನ ಗಮನ ಹರಿಸಿತು. ಈ ಒಪ್ಪಂದವು ಭಾರತ ಮತ್ತು ಅಮೆರಿಕ ನಡುವಿನ ಆರ್ಥಿಕ ಬಾಂಧವ್ಯವನ್ನು ಮತ್ತಷ್ಟು ಬಲಪಡಿಸುತ್ತೆ ಅಂತ piyush goyal ಹೇಳಿದ್ದಾರೆ. ಸೊ ಆದರೂ ಕೂಡ ನಿನ್ನೆ ಸರ್, ಈಗ global trade research initiatives ಏನಿದೆಯಲ್ಲ, ಭಾರತಕ್ಕೆ ಒಂದು ಹಂತಕ್ಕೆ ಒಂದು ಸೂಚನೆಯನ್ನು ಕೊಟ್ಟಿತ್ತು, ಎಚ್ಚರಿಕೆಯನ್ನು ಕೊಟ್ಟಿತ್ತು ಅಂತ. ಸೊ ಅದ್ರ ಬಗ್ಗೆ ಮಾತಾಡೋಣ. piyush goyal ಮಾತನಾಡಿದ್ದಾರೆ, ಏನು ಮಾತನಾಡಿದ್ದಾರೆ ಅಂತ ಕೇಳ್ಕೊಂಡು ಬರೋಣ.
आज हर भारतवासी देश भर में माननीय प्रधानमंत्री नरेंद्र मोदी जी का साधुवाद कर रहा है कि उन्होंने यूनाइटेड स्टेट्स ऑफ अमेरिका के साथ एक बहुत ही बढ़िया ट्रेड डील, जिसका देशवासियों को कई महीनों से इंतजार था, संपन्न किया है। देश हित और जनहित को सामने रखते हुए एक बड़ा मजबूत भारत के भविष्य को चार चांद लगाने वाला ट्रेड डील माननीय प्रधानमंत्री नरेंद्र मोदी जी के नेतृत्व में कल रात फाइनलाइज किया गया है।
piyush goyal ಇವತ್ತು ವಿವರಿಸ್ತಾ ಇದ್ರು ಸಂಸತ್ತಿಗೆ. ಬಹಳ ಮುಖ್ಯವಾಗಿ ಅದೇ ನಾನು ಹೇಳಿದ ಹಾಗೆ global trade ರಿಸರ್ಚ್ ಇನಿಷಿಯೇಟಿವ್ಸು ಎಚ್ಚರಿಕೆಯನ್ನು ಕೊಟ್ಟಿತ್ತು ಅಂತ. ಇದು ಮೌಖಿಕವಾಗಿ ಮಾತ್ರ ಒಪ್ಪಂದ ಆಗಿರೋದು, ಅದಕ್ಕೊಂದು ಲೆಟರ್ ಪ್ರೋಸೆಸ್ ಆಗಲಿ, ಅದಾದ ಬಳಿಕ ಭಾರತ ಮತ್ತು ಅಮೆರಿಕ ಎರಡೂ ದೇಶಗಳು ಒಪ್ಪಿಗೆಯನ್ನು ತೆಗೆದುಕೊಂಡು ಒಪ್ಪಂದ ಆಗಿದೆ, ವಾಣಿಜ್ಯ ಒಪ್ಪಂದ ಆಗಿದೆ ಅನ್ನೋದ್ರ ಮಾತಾಡಲಿ ಅನ್ನುವಂಥದ್ದನ್ನು ಹೇಳಿದೆ.
ನಿನ್ನೆ ಕಾಂಗ್ರೆಸ್ಸಿಗರು ರಾಹುಲ್ ಗಾಂಧಿ ಅವ್ರ ಪ್ರಶ್ನೆ ಎತ್ತಿದಾಗ ಇದು ಸಹಜವಾಗಿ ಇವತ್ತು ಏನೋ ಒಂದು ಬೆಳವಣಿಗೆ ಆಗುತ್ತೆ ಅನ್ನೋದು ಕನ್ಫರ್ಮ್ ಇತ್ತು.
ಸೊ ಹ್ಮ್ ಹ್ಮ್ ಹ್ಮ್
ಅಂದರೆ ಯಾವುದೇ ಕಾರಣಕ್ಕೂ ಇವರು ಒಂದು ಸ್ಪಷ್ಟನೆ ಕೊಟ್ಟಿಲ್ಲ ಅಂತಂದರೆ ಇದು ಬಹುದೊಡ್ಡ ಮಟ್ಟಕ್ಕೆ ಚರ್ಚೆಗೆ ಇನ್ನೂ ಒಂದು ಗ್ರಾಸ ಆಗುತ್ತೆ ಅನ್ನೋದು.
ಹೌದು.
piyush goyal ಅವರಿಗೆ ಕೇಂದ್ರದ ಸೂಚನೆ ಮೇರೆಗೆ ಇವತ್ತು piyush goyal ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಆಗಿದೆ ಅಂತ.
ಅಂದರೆ ಅಧಿಕೃತವಾಗಿ ನಿನ್ನೆವರೆಗೂ ನಾವು ಅಧಿಕೃತವಾಗಿ ಇವತ್ತು ಸ್ಪಷ್ಟನೆ ಕೊಟ್ಟಿರೋದ್ರಿಂದ ಅಮೆರಿಕ ಮತ್ತು ಭಾರತದ ವ್ಯಾಪಾರ ದೃಷ್ಟಿಯಲ್ಲಿ ಒಂದು ಒಪ್ಪಂದ ಆಗಿದೆ ಅನ್ನುವಂಥದ್ದು ಸ್ಪಷ್ಟ ಇವತ್ತಿಗೆ.
ಹ್ಮ್
ಆದರೆ ಆ ವ್ಯಾಪಾರ ದೃಷ್ಟಿಯಲ್ಲಿ ನಿನ್ನೆ ಕೆಲವೊಂದಷ್ಟು ಅನುಮಾನವನ್ನು ಏನು ವ್ಯಕ್ತಪಡಿಸಿದ್ರು, ಆ ಅನುಮಾನದ ಲೆಕ್ಕಾಚಾರದಲ್ಲಿ ಇವತ್ತು piyush goyal ಅವರ ಮಾತಿತ್ತು.
ಹ್ಮ್ ಹ್ಮ್ ಹ್ಮ್
ಏನಿತ್ತು, ಭಾರತದ ಏನು ಮೇಕ್ ಇನ್ ಇಂಡಿಯಾ ಮತ್ತು ವಿಕಸಿತ ಭಾರತ ಸಂಬಂಧಪಟ್ಟಂಗೆ ಏನಿದೆ ಅದಕ್ಕೆ ಪೂರಕವಾಗಿ ಒಪ್ಪಂದ ನಡೆದೋಗಿದೆ.
ಹೌದು.
ನಿನ್ನೆ ಅವ್ರು ಏನಕ್ಕೆ ಒಪ್ಪಂದ ಮಾಡ್ಕೊಂಡ್ರಿ, ಯಾವ ಒಳ ಒಪ್ಪಂದ ಇದು, ನಮ್ಮಲ್ಲಿ ಇರುವಂಥದ್ದಕ್ಕೆ ಸುಂಕ ಇಲ್ಲ, ಅಲ್ಲಿಗೆ ಹೋಗಿದ್ದಾಗ ಅನುಮಾನ ದೃಷ್ಟಿ ಏನು ಕೊಟ್ಟಿದ್ರು.
ಇದಕ್ಕೆ ಅನುಮಾನ ಇದೆ.
ಸಹಜವಾಗಿ ಮೊದಲಿಂದನೂ ನಮ್ಮಲ್ಲಿ ಅವರ ಆಮದಿಗೆ ನಾವು ಸುಂಕ ಹಾಕ್ತಿರ್ಲಿಲ್ಲ.
ಹೌದು,
ಅಲ್ಲಿ ಹೋಗೋದಕ್ಕೆ 18% ಇತ್ತು, ಏನಿತ್ತು ರಫ್ತಿಗೆ ಇತ್ತು, ಅದನ್ನು ಇವರು ಇದು ಮಾಡಿದರು.
ರಫ್ತು
ಮತ್ತು ಇನ್ನೊಂದು ಬಹುದೊಡ್ಡ ಚರ್ಚೆ ಏನಾಗಿತ್ತು ಅಂತಂದರೆ, ನಿನ್ನೆ ಅವರು ಮಾತು ಕೂಡ ಹಂಗೆ ಆಡಿದರು, ಅಮೇರಿಕದ ಕೃಷಿ ಉತ್ಪನ್ನಗಳಿಗೂ ಮತ್ತು ಬೇರೆ ಉತ್ಪನ್ನಗಳಿಗೆ ಭಾರತದಲ್ಲಿ ಅದು ತುಂಬ ದೊಡ್ಡ ಮಟ್ಟದ ಮಾರ್ಕೆಟ್ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಟ್ರಂಪ್ ಮಾತಿತ್ತು ಅನ್ನೋದು ಅನುಮಾನ ದೃಷ್ಟಿಯಾಗಿತ್ತು.
ಜಾಸ್ತಿ. ಹೌದು. ಹ್ಮ್
ಆದರೆ ಇವತ್ತು ಅವರು ಸ್ಪಷ್ಟಪಡಿಸಿದ್ದೇನು ಅಂದರೆ, ಕೃಷಿ ಮತ್ತು ಡೈರಿ ವಿಚಾರದಲ್ಲಿ,
ಹೌದು.
ಕೃಷಿ ವಿಚಾರದಲ್ಲಿ ಭಾರತದ ಉತ್ಪನ್ನಗಳಿಗೆ ಯಾವುದೇ ಕಾರಣಕ್ಕೂ ಕೊರತೆ ಇರಲ್ಲ, ಅದಕ್ಕೆ ಪೂರಕವಾಗಿ ಈ ಒಪ್ಪಂದ ಆಗಿದೆ ಅನ್ನುವಂಥದ್ದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಹಾಗೆ ಬೇರೆ ಉದ್ಯಮಗಳಲ್ಲಿ ಕೃಷಿ, ಹೈನುಗಾರಿಕೆ, ಸೂಕ್ಷ್ಮ ವಲಯಗಳಿಗೆ ಏನು ಹಾನಿಯಾಗಲ್ಲ. ಆಮೇಲೆ ಈ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಗೂ ಕೂಡ ಇದರಿಂದ ಉತ್ತೇಜನ ಸಿಗುತ್ತೆ. ಬೇರೆ ಬೇರೆ ರೀತಿಯಲ್ಲೆಲ್ಲ ಅವರು ಒಂದಷ್ಟು ಉದಾಹರಣೆಗಳು ಕೊಡ್ತಾನೆ ಮಾತಾಡ್ತಾನೆ ಹೋದರು. ಸೊ ಹಾಗಾಗಿ ಇಲ್ಲಿ ಏನು ಅನಿಸಿದ್ದು ಏನು ಅಂದರೆ, ಇವತ್ತೊಂದು ಸ್ಪಷ್ಟನೆ ಕೊಡಬೇಕಾಗಿತ್ತು. ನಿನ್ನೆ ಅವರೇನೋ ಧ್ವನಿ ಎತ್ತಿದ್ದಾರೆ, ಅದಕ್ಕೊಂದು ಸ್ಪಷ್ಟನೆ ಕೊಡಬೇಕಾಗಿತ್ತು, ಕೊಟ್ಟಿದ್ದಾರೆ ಅಷ್ಟೇ.
ಸರ್, ಈಗ ಮುಖ್ಯವಾಗಿ ರಷ್ಯಾದಿಂದ ಏನ್ ತೈಲವನ್ನು ಖರೀದಿಸ್ತಾ ಇದ್ರು ಅದನ್ನು ಸಂಪೂರ್ಣವಾಗಿ ಭಾರತ ನಿಲ್ಲಿಸೋದಿಲ್ಲ, ಅಥವಾ ವೆನಿಜುವೆಲಾ ಮತ್ತೆ ಯುನೈಟೆಡ್ ಸ್ಟೇಟ್ಸ್ಗಳಿಂದ ಇರುವಂತಹ ತೈಲ ಮೂಲಗಳಿಂದ ಪೂರ್ತಿ ಇನ್ನು ಮೇಲೆ ಖರೀದಿಸುತ್ತೆ ಅಂತಲೂ ಕೂಡ ಭಾರತ ಸ್ಪಷ್ಟ ನೀಡಿಲ್ಲ ಅನ್ನುವಂಥ ಚರ್ಚೆ ಎಲ್ಲ ಇತ್ತಲ್ಲ. ಸೊ ಅದಕ್ಕೊಂದು ತಾರ್ಕಿಕ ಅಂತ್ಯವನ್ನು ಇವತ್ತು piyush goyal ಕೊಟ್ಟುವಂತಹ ಕೆಲಸವನ್ನು ಮಾಡಿದ್ದಾರೆ, ಮತ್ತೆ ಮಾಡಿಲ್ಲ ಅನ್ನುವಂಥ ಚರ್ಚೆಯು ಕೂಡ ಇದೆ ಅಂತ. ಸೊ ತೈಲ ಒಪ್ಪಂದಗಳ ಬಗ್ಗೆ ಎಲ್ಲೂ piyush goyal ಇಲ್ಲಿ ಪ್ರಸ್ತಾಪಿಸಿಲ್ಲ ಅನ್ನುವಂಥ ವಿಚಾರ ಕೂಡ ಇದೆ ಅಂತ.
ಹೌದೌದು, ವೆನೆಜುವೆಲಾ ಮತ್ತು ಅಮೇರಿಕ ಅಂದರೆ ನಾವು ಜೊತೆಯಾಗಿ ಅವರಿಗೆ ತೈಲ ಉತ್ಪನ್ನಗಳನ್ನು, ಕಚ್ಚಾ ತೈಲಗಳನ್ನು ನೀಡ್ತೇವೆ ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಕೂಡ ಟ್ರಂಪ್ ಕೊಟ್ಟಿದ್ದರು.
ಹ್ಮ್ ಹ್ಮ್
ಜೊತೆಗೆ ಸೇರಿಸ್ಕೊಂಡೇ ಕೊಟ್ಟಿದ್ದರು, ಅವರನ್ನು ಸೇರಿಸ್ಕೊಂಡು ಅಂದರೆ ನಾನು ಆ ಇದನ್ನು ಹಿಡಿತಕ್ಕೆ ತೊಗೊಂಡಿದ್ದೀನಿ ಅನ್ನುವಂಥ ಸ್ಟೇಟ್ಮೆಂಟು ಕೂಡ ಅದು.
ಹೌದು. ಹ್ಮ್ ಹೌದು.
ಆದರೆ ಭಾರತವನ್ನು ರಷ್ಯಾದಿಂದ ಸ್ವಲ್ಪ ದೂರ ಇಡ್ತೀನಿ ಅನ್ನುವಂಥ ಸ್ಟೇಟ್ಮೆಂಟು ಕೂಡ ಅದಾಗಿತ್ತು.
ಹ್ಮ್ ಹ್ಮ್ ಬಟ್ ಅದಷ್ಟು ಸುಲಭ ಇಲ್ಲ ಅಂತ.
ಆ ಸ್ಟೇಟ್ಮೆಂಟ್ ಸುಲಭದ ಮಾತಲ್ಲ, ಭಾರತ ಅದನ್ನು ಒಪ್ಪುವಂಥ ಮಾತಲ್ಲ.
ಹ್ಮ್ ಹ್ಮ್
ಹಾಗಾಗಿ ಇವರೆಲ್ಲ ಸೇರಿ ಅನುಮಾನವನ್ನು ವ್ಯಕ್ತಪಡಿಸಿರುವಂಥದ್ದು ಕೇಂದ್ರ ಮಟ್ಟದಲ್ಲಿ.
ಹ್ಮ್ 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 ಆಮೇಲೆ ನಮ್ಗೆ ದೊಡ್ಡ ಒಂದು ಆಘಾತ ಏನ್ ಕೇಳಿದ್ರೆ, ಡೊನಾಲ್ಡ್ ಟ್ರಂಪ್ ರಷ್ಯಾವನ್ನು ದೂರ ಇಡುವುದಕ್ಕೋಸ್ಕರ ಭಾರತವನ್ನು ಅಪರಾಧ ಸ್ಥಾನದಲ್ಲಿ ನಿಲ್ಲಿಸುವಂತ ಕೆಲಸ ಮಾಡಿದ್ರ ಅನ್ನುವಂಥ ಪ್ರಶ್ನೆ ಉದ್ಭವ ಆಗುತ್ತೆ ಈಗ ಅಂತ.
ರಾಹುಲ್ ಅವರ
ರಷ್ಯಾ ಮತ್ತು ಭಾರತ ನಡುವೆ ಒಂದು ಒಳ್ಳೆ ಸಂಬಂಧ ಇದೆ, ಒಳ್ಳೆ ಒಪ್ಪಂದಗಳೆಲ್ಲವೂ ಕೂಡ ಆಗಿದೆ, ವೈಮಾನಿಕ ಒಪ್ಪಂದಗಳೆಲ್ಲವೂ ಆಗಿದೆ.
ಇದೆ.
ಸೊ ಈಗ ಡೊನಾಲ್ಡ್ ಟ್ರಂಪ್ ಒಂದು ಹೇಳಿಕೆ ಕೊಡೋದ್ರ ಮುಖೇನವಾಗಿ ರಷ್ಯಾವನ್ನ ಭಾರತದಿಂದ ದೂರ ಇಡುವಂತ ಕೆಲಸ ಆಯ್ತಾ, ಮಾಡಿದ್ರ ಅನ್ನುವಂಥ ಚರ್ಚೆ.
ದೊಡ್ಡಣ್ಣ ಯಾವ ಕಾಲಕ್ಕೂ ಇತ್ತೀಚೆಗೆ ತನ್ನ ಮಾತಿಗೆ ಆ ಮಟ್ಟದ ಮಾನ್ಯತೆ ಸಿಗುವಂತೆ ನಡ್ಕೊಂಡಿಲ್ಲ.
ಹ್ಮ್
ಹಾಗಾಗಿ ರಷ್ಯಾ ಮತ್ತು ಭಾರತದ ಸಂಬಂಧಕ್ಕೆ ಯಾವುದೇ ಕೂಡ ಪೆಟ್ಟಾಗುವಂಥ ಸಾಧ್ಯತೆ ಕಡಿಮೆ ಇದೆ.
ಹ್ಮ್
ಯಾಕಂದರೆ ಟ್ರಂಪ್ ಅವರ ನಿಲುವು ಮತ್ತು ಅವರ ಹೇಳಿಕೆಗಳು ಇವತ್ತು ಆ ಮಟ್ಟದ ಗಟ್ಟಿತನವನ್ನು ಉಳಿಸ್ಕೊಂಡಿಲ್ಲ.
ಓಕೆ.
ಮೊದಲಾಗಿದ್ದರೆ ಮೊದಲ ಬಾರಿಗೆ ಏನಾಗಿದ್ದಾಗ ಭಾರತದ ಸಂಬಂಧವನ್ನು ಉಳಿಸ್ಕೋಬೇಕು ಅನ್ನುವಂಥ ಸ್ಪಷ್ಟ ನಿಲುವಿಗೆ ಏನು ಬಂದಿದ್ದು ಟ್ರಂಪು, ಆ ನಿಲುವು ಈಗ ಇದ್ದಂಗಿಲ್ಲ. ಭಾರತವನ್ನ ಹಿಡಿತಕ್ಕೆ ತಗೋಬೇಕು, ಕಡಿವಾಣ ತಗೋಬೇಕು, ಕಡಿವಾಣ ಹಾಕಬೇಕು ಅನ್ನುವಂಥ ನಿಟ್ಟಲ್ಲಿ ಈಗ ಆತ ಅಬ್ಬರಿಸ್ತಾ ಇರೋದು. ಸೋಲನ್ನ ಸಣ್ಣ ಪ್ರಮಾಣದಲ್ಲಿ ಒಪ್ಕೊಂಡಿರುವಂಥದ್ದು. ರಷ್ಯಾವನ್ನ ದೂರ ಇಡಬೇಕು ಅನ್ನೋ ಒಂದೇ ಒಂದು ಅಜೆಂಡಾದಿಂದ ಈ ರೀತಿ ಹೇಳಿಕೆಗಳ ಮೂಲಕ ನಮ್ಮಲ್ಲೇ ಒಂದು ಪ್ರಚೋದನೆ ಕೊಡ್ತಾ ಇರೋದೇ ವಿನಃ ಸಾಧ್ಯಾಸಾಧ್ಯತೆ ಕಡಿಮೆ ಇದೆ. ರಷ್ಯಾದ ಮೂಲಕ ಇದು ರಷ್ಯಾ ನಮಗೆ ಬೇಕೇ ಬೇಕು ಅನ್ನುವಂಥ ನಿಟ್ಟಲ್ಲಿ ಭಾರತ ಯಾವತ್ತಿಗೂ ಇರುತ್ತೆ.